Hi, welcome back to Nikki Santu YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವತ್ತು ಹೊರಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ದೀನಿ. ಆ್ಯಕ್ಚುಲಿ ನಿನ್ನೆ ಹೋಗಿದ್ದೆ, ಮೊಬೈಲ್ ರಿಪೇರಿ ಮಾಡಿಸ್ಬೇಕಿತ್ತು ಅಂತ ಹೇಳ್ಬಿಟ್ಟು, ಅದು ಆಗಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ಬಿಸಿಲು ಕೂಡ ಬಂದಿದೆ, ಅದಕ್ಕೋಸ್ಕರ ಇವಾಗಲೇ ಹೋಗಿ ಬರ್ತೀನಿ. ಟ್ವೆಲ್ ಓ ಕ್ಲಾಕ್ ಆಯಿತು. ಮೇ ಬಿ ಇವತ್ತು ಲೇಟೇ ನಾವು ಹೋಗಿದ್ದು, ಕ್ಲೋಸ್ ಆಗಿರುತ್ತೆ ಏನೋ ಅಂತ ಗೊತ್ತಿಲ್ಲ, ಹೋಗಿ ನೋಡಬೇಕಷ್ಟೆ. ಹೊರಡ್ತಾ ಇದ್ದೀನಿ ಇವಾಗ. ನಾವು ಯಾವಾಗಲೂ ಕೂಡ ಹೊನ್ನಾವರ ಬರೋವಾಗ ನಾವು ಟೆಂಪಲೆಲ್ಲ ಹೋಗಿಯೇ ಬರ್ತೀವಿ. ಯಾಕಂದರೆ ನಮಗೆ ದಾರಿಯಲ್ಲೇ ಸಿಗತ್ತಲ್ವ, ಅದಕ್ಕೋಸ್ಕರ ನಾವು ದೇವಸ್ಥಾನಕ್ಕೆ ಹೋಗಿಯೇ ಬರ್ತಾಯಿವಿ. ಫಸ್ಟ್ ನಮಗೆ ಸಿಗೋದು ಶ್ರೀಗುತ್ತಿ ಅಂತ ಹೇಳಿಬಿಟ್ಟು ಆ ಟೆಂಪಲಿಗೆ ನಾವು ಹೋಗಿ ಹೋಗ್ತೀವಿ. ಆಲ್ಮೋಸ್ಟ್ ನಾವು ಯಾವಾಗಲೂ ಹೋಗ್ತಾನೆ ಇರ್ತೀವಿ ಅಲ್ಲಿ. ಇವತ್ತು ಕೂಡ ನಾನು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿದೆ, ನಾನು ತುಂಬ ನಂಬ್ತೀನಿ ಕೂಡ. ನನ್ನ ಹಸ್ಬೆಂಡ್ ಕೂಡ ಈ ದೇವರಂದರೆ ತುಂಬ ಇಷ್ಟ. ಯಾವಾಗಲೂ ಕೂಡ ಪ್ರತಿದಿನ ಅವರು ಟೆಂಪಲ್ ಹೋಗಿಯೇ ಹೋಗೋದು, ಏನೇ ಕೆಲಸ ಮಾಡೋದಾದ್ರೂ ಕೂಡ. ತುಂಬ ಚೆನ್ನಾಗಿದೆ. ಹಾಗೆಯೇ ಶಂಭುಲಿಂಗೇಶ್ವರ ದೇವಸ್ಥಾನಕ್ಕೂ ಕೂಡ ನಾವು ಹೋಗಿದ್ವಿ. ಅದರಲ್ಲಿ ವಿಡಿಯೋ ಮಾಡ್ಕೊಳ್ಳೋಕೆ ಆಗಿರಲಿಲ್ಲ, ಯಾಕೆಂದರೆ ಅಲ್ಲೆಲ್ಲ ತುಂಬ ಕೆಲಸ ಕೆಲಸಗಳು ನಡೀತಾ ಇದ್ವು. ಅದಕ್ಕೋಸ್ಕರ ಅಲ್ಲಿ ನಾನು ವಿಡಿಯೋ ಮಾಡ್ಕೊಂಡಿರಲಿಲ್ಲ. ಹಾಗೆಯೇ ಶ್ರೀಗುತ್ತಿಗೆ ಹೋಗಿ ಕೈ ಮುಗಿದ್ಬಿಟ್ಟು ಬಂದೆ. ಇಲ್ಲಿ ರೈಟ್ ಸೈಡಲ್ಲಿ ಒಂದು ಮರ ಕೂಡ ಬಿದ್ದಿತ್ತು. ತುಂಬ ರೋಡೆಲ್ಲ ಬ್ಲಾಕ್ ಆಗಿಬಿಟ್ಟಿತ್ತು ಮಳೆಗೆ ಫುಲ್ಲು. ಆಮೇಲೆ ಹಾಗೆಯೇ ಅಲ್ಲಿ ಒಂದು ಟ್ಯಾಂಕ್ ಕೂಡ ಇದ್ದಿತ್ತು, ನೀರು ಕೈ ಕಾಲೆಲ್ಲ ತೊಳೆದ್ಬಿಟ್ಟು ಒಳಗಡೆ ದೇವಸ್ಥಾನದ ಒಳಗಡೆ ಹೋಗ್ಬೇಕಂತ ಹೇಳಿಬಿಟ್ಟು ಅದನ್ನು ಕೂಡ ಹೊಸದಾಗಿ ಹಾಕಿದ್ದಾರೆ. ನಾವಿವಾಗ ಮತ್ತೆ ಹೊನ್ನಾವರಕ್ಕೆ ಹೊರಟ್ವಿ ದೇವರಿಗೆಲ್ಲ ಕೈ ಮುಗ್ದಾದ್ಮೇಲೆ. ಫ್ರೆಂಡ್ಸ್, ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಾವು ಹೋಗ್ತಾ ಇರುವಾಗ ಫುಲ್ ಮೋಡ ಆಗಿತ್ತು. ಕಾಸರಗೋಡು ಇಕೋ ಬೀಚ್ ಎಂಟ್ರೆನ್ಸ್ ಹತ್ರ ನಾವು ಪಾಸಾಗಿ ಹೋಗ್ತಾ ಇದ್ವಿ. ಸ್ವಲ್ಪ ಚಿಕ್ಕದಾಗಿಯೇ ಮಳೆ ಬರಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ಹಾಗೆಯೇ ನಾವು ಕಾಸರಗೋಡು ಹತ್ರ ಬಂದಿದ್ದೇನೆ, ಅಲ್ಲೊಂದು ಬೇಕ್ರಿ ಕಾಣಿಸ್ತು. ಅಲ್ಲೇ ಬೈಕ್ನ ಸ್ಟಾಪ್ ಮಾಡಿ ಬೇಕ್ರಿಗೆ ಹೋಗಿ ಐಸ್ ಕ್ರೀಮ್ ಎಲ್ಲ ತೊಗೊಂಡು ಪಪ್ಸ್ ಎಲ್ಲ ತಿಂದುಬಿಟ್ಟು ಹಾಗೆಯೇ ಮತ್ತೆ ನಾವು ಮಳೆ ಸ್ವಲ್ಪ ಕಡಿಮೆ ಆಗುತ್ತಾನೆ ಅಲ್ಲೇ ವೇಟ್ ಮಾಡಿ ಹಾಗೆ ನಾವು ರೈನ್ಕೋಟ್ ಹಾಕ್ಕೊಳ್ಳಿಕ್ಕೆ ಸಂತುಗೆ ಯಾವಾಗಲೂ ಇಷ್ಟ ಆಗಲ್ಲ, ಯಾಕೆಂದರೆ ಏನೋ ಒಂಥರ ಅನ್ಸತ್ತಂತೆ ಅವನಿಗೆ, ಅದಕ್ಕೋಸ್ಕರ ಅವನು ಯಾವತ್ತೂ ಹಾಕಲ್ಲ. ಮಳೆ ಕಡಿಮೆ ಮಾಡಿಕೊಂಡೇ ಹೋಗೋಣ ಅಂತ ಹೇಳ್ಬಿಟ್ಟು ಮಳೆನ ಕಡಿಮೆ ಮಾಡಿಕೊಂಡೇ ನಾವು ಹೊರಟ್ವಿ. ಮತ್ತು ನಾನು ಛತ್ರಿ ಓಪನ್ ಮಾಡಿದ್ರೂ ಕೂಡ ಇಲ್ಲಿ ಬ್ರಿಡ್ಜ್ ಆಗಿರೋದ್ರಿಂದ ಛತ್ರಿ ಹಾರೋಗ್ಬಿಡತ್ತೆ ಗಾಳಿಗೆ, ಸಿಕ್ಕಾಪಟ್ಟೆ ಗಾಳಿ ಇರುತ್ತಲ್ವ, ಅದಕ್ಕೋಸ್ಕರ ನಾನು ಛತ್ರಿನೂ ಓಪನ್ ಮಾಡಿಲ್ಲ. ಹಾಗೆಯೇ ಫುಲ್ ಒದ್ದೆ ಆಗಿಬಿಟ್ಟೇ ನಾವು ಹೊರಟ್ಬಿಟ್ವಿ.
ಚಿಕ್ಕದಾಗಿ ಮಳೆ ಬರ್ತಾಯಿತ್ತು. ಹಾಗೆಯೇ ಮೊಬೈಲ್ ಶಾಪ್ ಹೋಗೋಣ ಅಂತ ಹೇಳ್ಬಿಟ್ಟು ಸಂತು ಹತ್ರ ಹೇಳಿದ್ದೆ. ಅವತ್ತು ಬಂದಾಗ ಮೊಬೈಲ್ ರಿಪೇರಿಗೆ ಕೊಡೋಕೆ ಆಗಿರಲಿಲ್ಲಾಗಿತ್ತು, ಅದಕ್ಕೆ ಇವತ್ತೇ ಕೊಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ವಿ. ಹಾಗೆ ಬಸ್ ಸ್ಟ್ಯಾಂಡ್ ಸೈಡ್ ಹೋಗು ಅಂತ ಹೇಳ್ಬಿಟ್ಟು ಹೇಳಿದ್ದೆ ಅವನ ಹತ್ರ. ಅವನು ಅಲ್ಲೇ ಹೋಗ್ತಾ ಇದ್ದಾನೆ.
ರಿಪೇರಿ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಮೊಬೈಲ್ ಶಾಪಿಗೆ ಬಂದಿದ್ದೀನಿ.
ಮೊಬೈಲ್ ರಿಪೇರಿಗೆಲ್ಲ ಕೊಟ್ಟು ಬರೋ ತನಕ ನಮಗೆ ಅಲ್ಲಿ one thirty two o'clock ಆಗಿಬಿಟ್ಟಿತ್ತು. ಹಾಗೆಯೇ ಸಂತು ಹತ್ರ ಹೇಳಿದೆ, ಮನೆಗೆ ಹೋಗಿ ಊಟ ಮಾಡಿನೇ ಆಮೇಲೆ ಹೊರಟ್ರೆ ಆಯಿತು ಅಂತ ಹೇಳಿಬಿಟ್ಟು. ಯಾಕೆಂದರೆ ನಮಗೆ ಸಂಜೆ ಗೋಲ್ಡ್ ಕೂಡ ನೋಡ್ಲಿಕ್ಕೆ ಹೋಗೋದಿದ್ದಿತ್ತು, ಅದಕ್ಕೋಸ್ಕರ ಓಕೆ ಅಂತ ಹೇಳ್ಬಿಟ್ಟು ಅವನು ಕರ್ಕೊಂಡು ಬಂದ ಮನೆಗೇನೆ.
ನಿನ್ನೆ ಅಷ್ಟೇ ಬಂದಿದ್ದೆ, ಮತ್ತೆ ಇವಾಗ ಬಂದಿದ್ದೀನಿ. ಹೊನ್ನಾವರ ಬಂದಾಗ ನಾ ಎಲ್ಲ ಮನೆಗೆ ಬಂದು ಹೋಗ್ತಾ ಇರ್ತೀನಿ.
ಹಾಗೆಯೇ ಸಂತು ನನಗೆ ತುಂಬ ರೇಗಿಸ್ತಾ ಎಲ್ಲ ಬರ್ತಾ ಇದ್ದ, ಮನೆಗೆ ನಾನು ಜಾಸ್ತಿ ಟೈಮ್ ಬರ್ತಾ ಇರ್ತೀನಿ ಅಂತ ಹೇಳ್ಬಿಟ್ಟು. ಹಾಗೆ ನಾವು ಮಾತಾಡ್ತಾ ಬರ್ತಾ ಇದ್ವಿ ಅಲ್ಲಿ. ಆಮೇಲೆ ಹಾಗೆಯೇ ಮನೆಗೆ ಬಂದು ಊಟ ಎಲ್ಲ ಮಾಡಿಬಿಟ್ಟು ಹಾಗೆಯೇ ಮಧ್ಯಾಹ್ನ ಸ್ವಲ್ಪ ಮಲಗಿಬಿಟ್ಟು ಮತ್ತೆ ಹೊನ್ನಾವರಕ್ಕೆ ಬಂದ್ವಿ ಗೋಲ್ಡ್ ಶಾಪಿಗೆ. ಹಾಗೆಯೇ ಸಂತು ಗೋಲ್ಡನ್ನು ನೋಡಿಬಿಟ್ಟು ಇದಕ್ಕೆ ಎಷ್ಟಾಗತ್ತೆ ಅದಕ್ಕೆ ಎಷ್ಟಾಗತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಕೇಳಿಕೊಂಡು ಮಾತಾಡ್ಕೊತ ಇದ್ದರು. ಅದೇ ಶಾಪಲ್ಲಿ ಒಂದು ಕಾಲುಂಗುರನೂ ಕೂಡ ತೊಗೊಂಡಿದ್ದೀನಿ, ಅದನ್ನು ಕೂಡ ನಾನು ಮನೆಗೆ ಹೋಗಿ ತೋರಿಸ್ತೀನಿ. ಇವಾಗ ಮನೆಗೆ ಹೊರಟಿದ್ದೀನಿ, ಅಂದರೆ ನಾ ಅಮ್ಮ ಮನೆಗೆ ಹೊರಟಿದ್ದೀನಿ.
ಕಾಲುಂಗುರ ತಗೊಂಡು ಬಂದಿದ್ದೀನಿ, ಹೇಗಿದೆ ಅನ್ನೋದನ್ನು ತೋರಿಸ್ತೀನಿ. ಏಳು ಸುತ್ತಿಂದು ತಗೊಂಡಿದ್ದೀನಿ. ಆಲ್ರೆಡಿ ನನ್ನ ಕಾಲಲ್ಲಿ ಐದು ಸುತ್ತಿಂದಿತ್ತು, ಅದಕ್ಕೋಸ್ಕರ ಏಳು ಸುತ್ತಿನ ತಗೊಂಡಿದ್ದೀನಿ. ಒಂಬತ್ತು ಸುತ್ತಿನ ತಗೊಂಡ್ರೆ ಸ್ವಲ್ಪ ನನ್ನ ಕಾಲಿಗೆ ತುಂಬ ದೊಡ್ಡದಾಗಿ ಅನಿಸ್ತಿತ್ತು, ಅದಕ್ಕೋಸ್ಕರ. ಹೇಗಿದೆ ನೋಡಿ. ಹಾಗೆ ಮಂಗಳಸೂತ್ರನ ನಾಳೆ ತಗೊಳ್ಬೇಕಂತ ಪ್ಲ್ಯಾನ್ ಮಾಡಿದ್ದೀನಿ. ತುಂಬ ಮಳೆ ಇತ್ತು, ಮನೆಗೆ ಬಂದೆ. ಹಾಗೇನೆ ಈಗ ಅಮ್ಮ ಮನೆಗೆ ಬಂದಿದ್ದೀನಿ. ನಾಳೆ ಮತ್ತೆ ಹೊನ್ನಾವರ ಹೋಗಿ ಶಾಪಿಂಗ್ ಮಾಡಿ ಹಾಗೆ ನಾನು ನಮ್ಮ ಮನೆಗೆ ಹೋಗ್ತೀನಿ.
ನಿನ್ನೆ ವಿಡಿಯೋನ ಇವತ್ತು ಕಂಟಿನ್ಯೂ ಮಾಡ್ತಿದ್ದೀನಿ. ನಾನು ಅಮ್ಮ ಮನೇಲಿದ್ದೀನಿ. ಎಲ್ರಿಗೂ ಗುಡ್ ಮಾರ್ನಿಂಗ್. ಹಾಗೆಯೇ ಟೈಮ್ ಬಂದುಬಿಟ್ಟು ನೈನ್ ಓ ಕ್ಲಾಕ್ ಆಗಿದೆ. ಇವಾಗ ನಾನು ಸಂತು ಮತ್ತು ಪಪ್ಪ ಅಮ್ಮ ಸೇರಿಕೊಂಡು ಗೋಲ್ಡ್ ಶಾಪಿಗೆ ಹೋಗಿ ಮಂಗಳಸೂತ್ರನ ತೊಗೊಳ್ಬೇಕಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ನನಗೆ ಗೋಲ್ಡ್ ಪರ್ಚೇಸ್ ಎಲ್ಲ ಅಷ್ಟೊಂದೆಲ್ಲ ಬರಲ್ಲ. ನಮ್ಮ ಅಮ್ಮನ ಕರ್ಕೊಂಡು ಹೋದರೆ ಸ್ವಲ್ಪ ಹೇಳ್ತಾರೆ ಯಾವುದು ಓಕೆ ಯಾವ್ದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಂತ ಹೇಳ್ಬಿಟ್ಟು ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆಯೇ ಮಾತಾಡ್ತಿರುವಾಗ ನಮ್ಮನೆ ಟಾಮಿ ಕೂಡ ಅಲ್ಲಿ ಬಂದುಬಿಟ್ಟು ನಿಂತ್ಕೊಂಡು ನೋಡ್ತಾ ಇದ್ದಾನೆ. ಸಂತು ಹತ್ರ ಹೇಳಿದೆ ಹೊರಡೋಣ ಅಂತ ಹೇಳಿಬಿಟ್ಟು. ಆಮೇಲೆ ಹಾಗೆ ಅವನು ಹೇಳ್ತಾ ಇದ್ದ, ಈಗ ತುಂಬ ಲೇಟ್ ಮಾಡಿಬಿಟ್ವಿ ನೀ ನೀನು ಸ್ವಲ್ಪ ಬೇಗನೆ ಹೊರಡ್ಬೋದಿತ್ತು, ಒಂಬತ್ತು ಗಂಟೆ ಆದ್ರೂ ಕೂಡ ಅವ್ನು ಲೇಟ್ ಅಂತಲೇ ಹೇಳ್ತಾ ಇದ್ದ. ಬೆಳಿಗ್ಗೆ ಬೇಗನೆ ಹೊರಟ್ವಿ ನಾವು, ಸ್ವಲ್ಪ ಮಳೆ ಬರ್ತಿತ್ತು ಅಂತ ಹೇಳ್ಬಿಟ್ಟು ಹಾಗೆಯೇ ಸ್ವಲ್ಪ ನಿಂತ್ಕೊಂಡಿದ್ದೆ.
ಆಮೇಲೆ ಹಾಗೆ ಪಪ್ಪ ಮತ್ತು ಅಮ್ಮನೂ ಕೂಡ ಹೋಗ್ತಾ ಇದ್ದಾರೆ. ನಮ್ಮ ಮನೆ ಹತ್ರ ಒಂದು ಚಿಕ್ಕದಾಗಿ ಒಂದು ಹಳ್ಳ ಇದೆ. ಮನೆಗೆ ರೋಡ್ ಇಲ್ಲ ಅಲ್ವಾ, ಅದಕ್ಕೋಸ್ಕರ ಆ ಹಳ್ಳನೇ ದಾಟ್ಬಿಟ್ಟು ಹೋಗಬೇಕು. ಟಾಮಿ ನೋಡಿ ದಾಟ್ಕೊಂಡು ಹೋಗ್ತಾ ಇದ್ದಾನೆ. ಅದು ಅಲ್ಲಿ ತುಂಬ ನೀರು ಬಂದ್ರಂತೂ ನಾವು ದಾಟ್ಕೊಂಡು ಆಚೆ ಹೋಗ್ಲಿಕ್ಕೆ ಆಗಲ್ಲ. ಅದಕ್ಕೋಸ್ಕರ ಮಳೆ ಕಡಿಮೆ ಇರುವಾಗಲೇ ಹೋಗಬೇಕಲ್ವಾ. ನೆಕ್ಸ್ಟ್ ಮತ್ತೆ ಮಳೆ ಬಂದರೆ ಮತ್ತೆ ಆ ನೀರು ಕಡಿಮೆ ಆಗೋ ತನಕ ಕೂಡ ವೇಟ್ ಮಾಡ್ತಾನೇ ಇರಬೇಕಾಗತ್ತೆ, ಎಷ್ಟೊತ್ತಿಗೆ ನೀರು ಕಡಿಮೆ ಆಗತ್ತೆ ಅಂತ ಹೇಳ್ಬಿಟ್ಟು. ನೀರು ಜಾಸ್ತಿ ಇರುವಾಗಂತೂ ದಾಟಕ್ಕೆ ಆಗೋದೇ ಇಲ್ಲ. ಅದಕ್ಕೋಸ್ಕರ ನಾವು ಸ್ವಲ್ಪ ಬಿಸಿಲು ಬಂದಿತ್ತು ಅಂತ ಹೇಳ್ಬಿಟ್ಟು ಅಮ್ಮನ ಹತ್ರ ಹೇಳಿದ್ದೆ, ಬಾ ಹೋಗಿ ಬರೋಣ, ಮತ್ತೆ ಡಿಲೇ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು. ಆಮೇಲೆ ಹಾಗೇ ನಾವು ಹೋದ್ವಿ. ನಾನು ಕೂಡ ದಾಟ್ಕೊಂಡು ಆಚೆ ಕಡೆ ನಿಂತ್ಕೊಂಡು ಸಂತು ದಾಟಿ ಬರ್ತಿರೋದನ್ನು ವಿಡಿಯೋ ಮಾಡ್ತಾಯಿದ್ದೀನಿ. ಆಮೇಲೆ ಹಾಗೆಯೇ ಅಲ್ಲೊಂದು ಚೌಡಿ ಮನೆ ಇದೆ, ಹೊಸದಾಗಿ ಕಟ್ಟಿಸಿದ್ದು ಅದು. ಇಲ್ಲೇ ಒಂದು ಕೆರೆನೂ ಕೂಡ ಇದೆ. ಹಾಗೆಯೇ ನಾವು ದೇವರಿಗೆ ಕೈ ಮುಗಿದ್ಬಿಟ್ಟು ಹೊರಟ್ವಿ. ಹಾಗೆಯೇ ನಾವು ಬೈಕಲ್ಲಿ ಹೊರಟಾದಮೇಲೆ ನಮಗೆ ತರಕಾರಿ ಎಲ್ಲ ದಾರಿ ಮೇಲೆ ಇಟ್ಕೊಂಡಿರ್ತಾರೆ, ರೋಡ್ ಸೈಡಲ್ಲಿ ತುಂಬ ಶಾಪ್ಸಲ್ಲೆಲ್ಲ ಇಟ್ಕೊಂಡಿರ್ತಾರೆ. ಅದೇ ಥರನೇ ಅಲ್ಲಿನೇ ನಾವು ನಿಂತ್ಕೊಂಡಿದ್ವಿ. ಸಂತು ಎ ಟಿ ಎಮ್ ಹೋಗಿದ್ದ. ಹಾಗೆಯೇ ಬಂದು ಆದಮೇಲೆ ಹೋಟೆಲ್ ಹೋಗೋಣ, ಹಸಿವಾಗ್ತಿದೆ ಅಂತ ಹೇಳ್ಬಿಟ್ಟು ಹೋಟೆಲ್ ಬಂದ್ವಿ. ನಾನು ಸಂತು ಹತ್ರ ಈ ಕಡೆ ತಿರುಗು ಅಂತ ಹೇಳ್ತಾ ಇದ್ದೆ, ಅವನು ಹಾಗೇ ಸ್ಮೈಲ್ ಮಾಡ್ದ. ಆಮೇಲೆ ಹಾಗೆಯೇ ನಾನು ಮಸಾಲೆ ದೋಸೆ ತೊಗೊಂಡೆ, ಪಪ್ಪನೂ ಮಸಾಲೆ ದೋಸೆ ತೊಗೊಂಡ್ರು, ಸಂತುನು ಮಸಾಲೆ ದೋಸೆನೇ ತೊಗೊಂಡ. ಅಮ್ಮ ಮಾತ್ರ ಬನ್ಸ್ ತೊಗೊಂಡ್ರು, ಅಮ್ಮನಿಗೆ ಬನ್ಸ್ ಇಷ್ಟ, ಅದಕ್ಕೋಸ್ಕರ ಅಮ್ಮ ಬನ್ಸ್ ತೊಗೊಂಡ್ರು. ನಾನು ಮಸಾಲೆ ದೋಸೆ ಅಂದರೆ ನಂಗೆ ತುಂಬ ಇಷ್ಟ. ನಾನು ಎಲ್ಲೇ ಔಟ್ಸೈಡ್ ಹೋದ್ರೂ ಕೂಡ ನಾನು ಮಸಾಲೆ ದೋಸೆ ಒಂದು ತಿಂದೇ ತಿಂತೀನಿ. ಯಾಕೋ ಗೊತ್ತಿಲ್ಲ, ನನಗೆ ಮಸಾಲೆ ದೋಸೆ ಅಂದರೆ ತುಂಬ ಇಷ್ಟ. ಪಪ್ಪನಿಗೂ ಓಕೆ, ಸಂತುನು ಏನಾದರೂ ಬೇರೆ ತೊಗೊಳ್ತಿದ್ದ ಅಂತ ಅಂದ್ಕೊಂಡಿದ್ದೆ, ಬಟ್ ಅವನೂ ಕೂಡ ಮಸಾಲೆ ದೋಸೆನೇ ತೊಗೊಂಡ. ಹಾಗಾಗಿ ಮೂರು ಕೂಡ ಮಸಾಲೆ ದೋಸೆನೇ ತೊಗೊಂಡು ತಿಂದುಬಿಟ್ಟು ಫುಲ್ ಹೊಟ್ಟೆಲ್ಲ ತುಂಬಿಸ್ಬಿಟ್ಟು ಹಾಗೇನೆ ನಾವು ವೇಟ್ ಮಾಡ್ತಾಯಿದ್ವಿ. ಮಳೆ ಸ್ವಲ್ಪ ಜಾಸ್ತಿನೇ ಬರ್ತಾಯಿತ್ತು, ಅದಕ್ಕೋಸ್ಕರ. ಆಮೇಲೆ ಹಾಗೆ ತಿಂಡಿ ತಿಂದು ಆದಮೇಲೆ ಫ್ಯಾನ್ಸಿ ಸ್ಟೋರಿಗೆ ಹೋದ್ವಿ. ಅಲ್ಲಿ ಗೋಲ್ಡ್ ಶಾಪ್ ಇದ್ದಿತ್ತು, ಅದ್ರ ಪಕ್ಕನೇ ಒಂದು ಫ್ಯಾನ್ಸಿ ಸ್ಟೋರ್ ಇದ್ದಿತ್ತು. ಅಲ್ಲಿ ಹೋಗಿ ನಾನು ಪರ್ಫ್ಯೂಮು ಹಾಗೆಯೇ ಬ್ಯಾಗ್ಸ್ ಎಲ್ಲ ಇದ್ದಿತ್ತು, ತುಂಬ ಚೆನ್ನಾಗಿದ್ದಿತ್ತು ಬ್ಯಾಗೆಲ್ಲ. ಬ್ಯಾಂಗಲ್ಸ್ ಕೂಡ ತುಂಬ ಚೆನ್ನಾಗಿದ್ದಿತ್ತು. ಸ್ಟಿಕ್ಕರ್ಸ್ ತೊಗೊಂಡೆ, ಪರ್ಫ್ಯೂಮ್ ತೊಗೊಂಡ್ವಿ. ಹಾಗೆಯೇ ಬ್ಯಾಗಿಗೆಲ್ಲ ರೇಟ್ ಎಷ್ಟು ಅಂತೆಲ್ಲ ಹೇಳಿಬಿಟ್ಟು ಅವ್ರ ಹತ್ರ ಕೇಳ್ತಾ ಇದ್ದೆ. ಪಾಪ ಅವ್ರು ತುಂಬ ಪೇಷನ್ಸಿಂದ ಹೇಳಿದ್ರು, ಸ್ವಲ್ಪನೂ ಕೋಪ ಮಾಡ್ಕೊಳ್ದೆ. ಮಾರ್ನಿಂಗ್ ಮಾರ್ನಿಂಗ್ ಇದ್ಯಾರು ತಲೆ ತಿನ್ನೋ ಗಿರಾಕಿ ಬಂದಿದ್ದಾರೆ ಅಂತ ಅಂದ್ಕೊಂಡಿಲ್ಲ ಏನೋ ಮೇ ಬಿ ಪಾಪ. ಆದ್ರೂ ಕೂಡ ತುಂಬ ಚೆನ್ನಾಗಿ ಹೇಳಿದ್ರು.
ತುಂಬ ಚೆನ್ನಾಗಿದ್ದಿತ್ತು ಮಾತ್ರ. ನನಗೆ ಆ ಬ್ಯಾಗೆಲ್ಲ ತುಂಬ ಇಷ್ಟ ಆಯಿತು. ತೌಸಂಡ್ ಟೂ ತೌಸಂಡ್ ಆ ಥರ ರೇಂಜಲ್ಲಿನೂ ಕೂಡ ಇದ್ದಿತ್ತು. ಆಮೇಲೆ ಹಾಗೆಯೇ ಬ್ಯಾಂಗಲ್ಸ್, ಪರ್ಫ್ಯೂಮ್ಸ್ ಎಲ್ಲ ಇಲ್ಲಿ ಸೆಲೆಕ್ಟ್ ಮಾಡಿ ಇಟ್ಟಿದ್ದೆ, ಒಂದು ಎರಡು ಮೂರು ತೊಗೊಂಡಿದ್ದೆ. ಹಾಗೆಯೇ ಆ ಬ್ರೇಸ್ಲೆಟ್ ನೋಡಿದ್ರೆ ನಂಗೆ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಬಟ್ ಅದು ಲಾಕ್ ಮಾತ್ರ ಸ್ವಲ್ಪ ಲೂಸ್ ಆಗಿರೋದ್ರಿಂದ ಆಮೇಲೆ ಮತ್ತೆ ಬೇಡ ಅಂತ ಹೇಳ್ಬಿಟ್ಟು ನಾನು ಬಿಟ್ಟೆ, ಅದು ತೊಗೊಂಡಿಲ್ಲ. ಯಾಕೆ ಅಂದರೆ ಸ್ವಲ್ಪ ಲೂಸ್ ಆಗಿಬಿಟ್ಟಿತ್ತು, ಅಂದರೆ ಹಾಕ್ಕೊಂಡ್ರೆ ಅದಾಗೇ ಬಿಚ್ಚೋಗ್ಬಿಡ್ತಿತ್ತು. ಅದಕ್ಕೋಸ್ಕರ ನಾನು ಅವ್ರ ಹತ್ರ ಅದನ್ನೇ ಹೇಳಿದೆ ಆಮೇಲೆ. ಬಟ್ ತುಂಬ ಚೆನ್ನಾಗಿದ್ದಿತ್ತು, ಅಂದರೆ ಸ್ಟೋನ್ ಇತ್ತಲ್ವ, ಅದಕ್ಕೋಸ್ಕರ ನಂಗೆ ತುಂಬ ಇಷ್ಟ ಆಗಿತ್ತದು. ಆಮೇಲೆ ಅಮ್ಮ ಹೇಳಿದ್ರು, ಯಾಕೆ ನೀನು ಒಂದಿನ ಹಾಕ್ಬಿಟ್ಟು ಹಾಗೇ ಸೈಡಲ್ಲಿ ಇಡ್ತೀಯಾ, ಮತ್ತು ಯಾಕೆ ತೊಗೋತೆ ಸುಮ್ಮನೆ ಅಂತ ಹೇಳಿಬಿಟ್ಟು. ಆಮೇಲೆ ಹಾಗೆ ಇರಲಿ, ನಾನು ಅಷ್ಟೆಲ್ಲ ನೋಡಿದ್ನಲ್ವ, ಅದಕ್ಕೋಸ್ಕರ ಮತ್ತೆ ಬ್ಯಾಂಗಲ್ ತೊಗೊಂಡೆ ನಾನು. ಬಟ್ ಇದು ನನಗೆ ಡಿಸೈನ್ ತುಂಬ ಇಷ್ಟ ಆಗಿತ್ತು. ಆಮೇಲೆ ಹಾಗೆ ಅವ್ರ ಹತ್ರ ನಾನು ಇದನ್ನು ಬೇಡ ಅಂತ ಹೇಳಿಬಿಟ್ಟು ಬಿಲ್ಲೆಲ್ಲ ಪೇ ಮಾಡಿ ನಾವು ತೊಗೊಂಡಿದ್ದ ಐಟಮ್ನ ತೊಗೊಂಡು ಬಂದ್ವಿ. ಆಮೇಲೆ ಹಾಗೆಯೇ ಗೋಲ್ಡ್ ಶಾಪಿಗೆ ಬಂದುಬಿಟ್ಟು ನಾನು ಶಾರ್ಟ್ ಕರಿಮಣಿ ನೋಡಿದ್ದೆ ಅಲ್ವಾ, ಅದನ್ನು ಅಮ್ಮನಿಗೆ ತೋರಿಸ್ಬಿಟ್ಟು ಇದು ಹೇಗಿದೆ ಅಂತೆಲ್ಲ ಹೇಳ್ಬಿಟ್ಟು ಕೇಳಿದೆ. ಆಮೇಲೆ ಹಾಗೆ ನಂದು ಲಾಂಗ್ ಮಂಗಳಸೂತ್ರನ ತೆಗೆದುಬಿಟ್ಟು ಅದಕ್ಕೆ ದಾರಿಗುಂಡಿದ್ದಿತ್ತಲ್ವ, ಅದನ್ನು ಈ ಚಿಕ್ಕ ಕರಿಮಣಿಗೆ ಹಾಕಬೇಕಲ್ವ, ಅದಕ್ಕೋಸ್ಕರ ಅದನ್ನು ಇದಕ್ಕೆ ಹಾಕಿ ಅದಕ್ಕೆ ಒಂದು ಹೊಸ ದಾರಿಗುಂಡನ್ನು ಹಾಕಿಸ್ಕೊಂಡೆ. ಆಮೇಲೆ ಹಾಗೆಯೇ ಅಲ್ಲಿ ಒಂದು ದಪ್ಪದೊಂದು ಬ್ರೇಸ್ಲೆಟ್ ಇದ್ದಿತ್ತು, ತುಂಬ ಚೆನ್ನಾಗಿದ್ದಿತ್ತು, ನಂಗೆ ತುಂಬ ಇಷ್ಟ ಆಯಿತು. ನನ್ನ ಹಸ್ಬೆಂಡಿಗೆ ಕೊಡಿಸ್ಬೇಕಂತ ಹೇಳ್ಬಿಟ್ಟು ಅದಕ್ಕೆ ರೇಟ್ ಎಷ್ಟು ಅಂತ ಹೇಳ್ಬಿಟ್ಟು ಕೇಳಿದೆ. ಒಂದು ಲಕ್ಷದ ಐವತ್ತು ಸಾವಿರ ಅಂತ ಹೇಳಿದ್ರು. ಕಾಸ್ಟ್ಲಿ ಅಂತ ಅನ್ನಿಸ್ತು. ಆಮೇಲೆ ಹಾಗೆಯೇ ಅದನ್ನೇನು ಹೇಳೋಕ್ಕೆ ಹೋಗಿಲ್ಲ. ಆಮೇಲೆ ಹಾಗೆಯೇ ನಾವು ತೊಗೊಂಡಿದ್ದು ಗೋಲ್ಡಿಗೆ ಕ್ಯಾಶ್ನ ಕೊಟ್ಬಿಟ್ಟು ಗೋಲ್ಡನ್ನ ಮನೆಗೆ ತೊಗೊಂಡು ತೊಗೊಂಡು ಬಂದು ದೇವ್ರ ಹತ್ರ ಇಟ್ಬಿಟ್ಟು ಪೂಜೆ ಮಾಡಿಕೊಂಡು ಆಮೇಲೆ ಹಾಕ್ಕೊಂಡಿದ್ದೀನಿ.
ಇದೇ ಚೈನ್ ಮಂಗಳಸೂತ್ರನ ತಗೊಂಡಿದ್ದು ನೋಡಿ, ಈ ಥರ ಕಾಣಿಸ್ತಾ ಇದೆ. ಹಾಕ್ಬಿಟ್ಟೆ ತೋರಿಸ್ತಾ ಇದ್ದೀನಿ. ಸಿಂಗಲ್ ಫೋಟೋನು ಕೂಡ ಆಮೇಲೆ ಆ್ಯಡ್ ಮಾಡ್ತೀನಿ ವಿಡಿಯೋದಲ್ಲಿ. ಹೇಗಿದೆ ಡಿಸೈನ್ ಅನ್ನೋದನ್ನು ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಇದು ಇವತ್ತಿನ ವಿಡಿಯೋ ಆಗಿತ್ತು. ಆ್ಯಕ್ಚುಲಿ ನನಗೆ ಮಳೆಯಲ್ಲಿ ತುಂಬ ವಿಡಿಯೋ ಮಾಡೋಕ್ಕೆ ಆಗಿರಲಿಲ್ಲ, ಅದಕ್ಕೋಸ್ಕರ ಇದನ್ನು ಮನೆಗೆ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿನೇ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ನ ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.